ನಮಸ್ಕಾರ ರೀ ಎಲ್ಲ ನಮ್ಮ ರಾಯಲ್ ಮಂದಿಗೆ. ನಾ ಇವತ್ತು ಬಂದಿರೋದು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನಲ್ಲಿರುವ ಹಳ್ಳಿಖೇಡ್ ಬಿ ಗ್ರಾಮದಲ್ಲಿರುವ ಸೀಮಿ ನಾಗಣ್ಣನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಬನ್ನಿ ಗುಡಿಯ ಇತಿಹಾಸ ತಿಳಿದುಕೊಳ್ಳೋಣ. ಈ ದೇವಸ್ಥಾನ ಬೀದರಿಂದ ಕೇವಲ ಮೂವತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ದೇವಸ್ಥಾನವಿದೆ. ಅದೇ ರೀತಿ ಹುಮ್ನಾಬಾದಿಂದ ಟ್ವೆಂಟಿ ಒನ್ ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನ ನಿರ್ಮಾಣವಾಗಿರುವ ಜಾಗ ಬಂದುಬಿಟ್ಟು ಮೂವತ್ತೊಂದು ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಿದಾರ್ರಿ. ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಹರಕೆ ಹೊತ್ತರೆ ಬೇಡಿಕೊಂಡಿರೋದು ಈಡೇರುತ್ತೆ ಅಂತ ಹೇಳುತ್ತಾರೆ. ಒಂದು ವೇಳೆ ಬೇಡಿಕೊಂಡಿರುವ ಹರಕೆ ತೀರಿಸದೇ ಇದ್ದಲ್ಲಿ ನಾಗನಾಥ ಸ್ವಾಮಿ ತಕ್ಕ ಶಿಕ್ಷೆ ನೀಡುತ್ತಾರೆ ಅಂತ ಇಲ್ಲಿರುವ ಭಕ್ತರು ಹೇಳ್ತಾರೆ. ಹಾಗಾಗಿ ಭಕ್ತರು ತುಂಬಾ ಯೋಚಿಸಿ ದೇವರಲ್ಲಿ ಹರಕೆ ಬೇಡಿಕೊಳ್ತಾರೆ. ಈ ಸೀಮಿ ನಾಗಣ್ಣನ ದೇವಸ್ಥಾನ ನಾಗದೋಷ ನಿವಾರಕರಿಗೆ ಪ್ರಸಿದ್ಧ ದೇವಸ್ಥಾನ ಅಂತಾನೆ ಹೇಳ್ಬೋದ್ರಿ. ಈ ದೇವಸ್ಥಾನಕ್ಕೆ ಬರಲು ಬೀದರಿಂದಲೂ ಹಾಗೆ ಹುಮ್ನಾಬಾದಿಂದಲೂ ಬರಲು ಬಸ್ಸಿನ ವ್ಯವಸ್ಥೆಯೂ ಕೂಡ ಇದೆ ರೀ. ಅದೇ ರೀತಿ ಕಲಬುರಗಿಯಿಂದ ಮತ್ತೆ ಬೀದರಿಂದನ ರೈಲಿನ ವ್ಯವಸ್ಥೆಯೂ ಕೂಡ ಇದೆ ರೀ. ಶ್ರಾವಣ ಅಮಾವಾಸ್ಯದಲ್ಲಿ ಇಲ್ಲಿನ ಭಕ್ತರು ನಾಗಮಾಲೆ ಹಾಕಿಕೊಂಡು ನಲವತ್ತೊಂದು ದಿನ ವ್ರತಾಚರಣ ಮಾಡ್ತಾರ್ರಿ. ಈ ದೇವಸ್ಥಾನದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಭಕ್ತಾದಿಗಳು ಬರ್ತಾನೆ ಇರ್ತಾರ್ರಿ. ಈ ದೇವರಿಗೆ ನಾಗರ ಪಂಚಮಿ ಹಬ್ಬದ ದಿವಸ ತುಂಬಾನೇ ಅಲಂಕಾರದಿಂದ ಪೂಜೆ ಮಾಡ್ತಾರ್ರಿ. ಅದೇ ರೀತಿ ಸಾಯಂಕಾಲ ದೇವರ ಪಲ್ಲಕ್ಕಿ ಉತ್ಸವನು ಮಾಡ್ತಾರ್ರಿ. ಸೀಮಿ ನಾಗಣ್ಣ ದೇವರ ಜಾತ್ರಾ ಮಹೋತ್ಸವ ಯಾವಾಗ ನಡೆಯುತ್ತೆ ಅಂದ್ರೆ ದೀಪಾವಳಿ ಟೈಮಲ್ಲಿ ಗೌರಿ ಹುಣ್ಣಿಮೆಯ ಗುರುವಾರದಿಂದ ಗುರುವಾರದವರೆಗೆ ಎಂಟು ದಿನ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಸ್ತಾರ್ರಿ. ಬೇರೆ ಬೇರೆ ರಾಜ್ಯಗಳಿಂದ ಈ ದೇವಸ್ಥಾನಕ್ಕೆ ದಿನನಿತ್ಯವೂ ಭಕ್ತಾದಿಗಳು ಬರ್ತಾನೆ ಇರ್ತಾರ್ರಿ. ಹರಕೆ ತೀರಿಸಲು ಬಂದ ಭಕ್ತಾದಿಗಳಿಗೆ ಸ್ನಾನದ ಸಲುವಾಗಿ ಇಲ್ಲಿ ಹದ್ನಾಲ್ಕು ರೂಮಿನ ವ್ಯವಸ್ಥೆಯು ಕೂಡ ಮಾಡಲಾಗಿದೆ ರೀ. ಪ್ರತಿ ಶನಿವಾರ ಹಾಗೂ ಅಮಾವಾಸ್ಯೆ ದಿನದಂದು ಇಲ್ಲಿ ದಾಸೋಹದ ವ್ಯವಸ್ಥೆಯು ಕೂಡ ಇಲ್ಲಿದೆ ರೀ. ಈ ದೇವಸ್ಥಾನದಲ್ಲಿರುವ ವಿಗ್ರಹವು ಎಂಟನೇ ಶತಮಾನದಲ್ಲಿ ಉದ್ಭವವಾಗಿರುವಂತಹ ವಿಗ್ರಹವಿದೆ. ಈ ಸೀಮಿ ನಾಗಣ್ಣನ ವಿಗ್ರಹ ಐದು ಅಡಿ ಎತ್ತರದ ಕಲ್ಲಿನ ವಿಗ್ರಹ ಉದ್ಭವವಾಗಿದೆ ಅಂತೆ ರೀ. ಈ ಸೀಮಿ ನಾಗಣ್ಣ ದೇವರು ಒಂದಲ್ಲ ಒಂದು ರೀತಿಯ ಅದ್ಭುತ ಚಮತ್ಕಾರದಿಂದ ಹೆಸರುವಾಸಿ ದೇವರು ಅಂತಾನೆ ಹೇಳ್ಬೋದ್ರಿ. ಮೊದಲು ಹಿಂದೆ ಭಕ್ತರು ನೀಡಿದ್ದ ಬೆಳ್ಳಿ ಮೂರ್ತಿಯನ್ನು ಈ ನಾಗಣ್ಣ ಸ್ವಾಮಿಯ ದೇವಸ್ಥಾನದಲ್ಲಿರುವ ಅರ್ಚಕರು ತಗೊಂಡು ಮಾರಲು ಹೋದಾಗ ಬೆಳ್ಳಿ ತಗೊಳ್ಳೋ ಅಗಸಲನ ತಕ್ಕಡಿಯಲ್ಲಿ ಹಾವಾಗಿ ಪ್ರತ್ಯಕ್ಷವಾಗಿದ್ದಾರಂತೆ ರೀ. ಈ ರೀತಿ ತುಂಬಾನೇ ಸಲಿ ವಿಭಿನ್ನ ರೀತಿಯಲ್ಲಿ ನಡೆದಿದೆ ಅಂತೆ ರೀ. ಈ ದೇವಸ್ಥಾನದ ಒಳಗಡೆ ಮೊದಲು ನಡೆದಿರೋ ಘಟನೆ ಹಾಗೂ ದೇವರ ಮಹಿಮೆಯ ಬಗ್ಗೆ ಗೋಡೆಗಳ ಮೇಲೆ ಚಿತ್ರ ನೋಡಲು ಸಿಗುತ್ತೆ ರೀ ನಮಗೆ. ಈ ದೇವಸ್ಥಾನದ ಒಳಗಡೆ ನಮಗೆ ಮೂರು ದೇವರ ವಿಗ್ರಹಗಳು ನೋಡ್ಲಕ್ಕ ಸಿಗ್ತಾವ್ರಿ. ಮೊದಲಿಗೆ ಗಣೇಶನ ಬೆಳ್ಳಿಯ ವಿಗ್ರಹ, ಹಾಗೆ ಸೀಮಿ ನಾಗಣ್ಣನ ವಿಗ್ರಹ, ಮತ್ತೆ ಈಶ್ವರನ ವಿಗ್ರಹ ನೋಡ್ಲಕ್ಕ ಸಿಗ್ತದ್ರಿ. ಈ ದೇವಸ್ಥಾನದ ಒಳಗಡೆ ಒಂದು ಮಗುವಿನ ಸಮಾಧಿ ಏಕೆ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತೀನಿ ಕೇಳಿ. ಒಬ್ಳು ಮದುವೆಯಾದ ಮಹಿಳೆ ಮದುವೆಯಾದ ಸುಮಾರು ವರ್ಷ ಮಗು ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬಂದು ದೇವರ ಹತ್ರ ಬಂದು ಒಂದು ಹರಕೆ ಮಾಡಿರುತ್ತಾಳೆ. ತನಗೆ ಮಗು ಆದರೆ ತನ್ನ ಎದೆ ಹಾಲನ್ನು ಈ ಸೀಮೆ ನಾಗಣಿಗೆ ಉಣಿಸುತ್ತೇನೆಂದು ಬೇಡಿಕೊಂಡಿರುತ್ತಾಳೆ. ಬೇಡಿಕೊಂಡಿರೋ ಹಾಗೆಯೇ ಅವಳು ಒಂದು ಮಗುವಿಗೆ ಜನ್ಮ ಕೊಡುತ್ತಾಳೆ. ಕೆಲವು ದಿನ ಕಳೆದ ನಂತರ ಅವಳು ಬೇಡಿಕೊಂಡಿರೋ ಹಾಗೆಯೇ ಹರಕೆ ತೀರಿಸಲು ಬಂದಾಗ ನಾಗಣ್ಣ ಅವಳ ಎದುರು ಪ್ರತ್ಯಕ್ಷವಾದಾಗ ಅವಳು ಭಯದಿಂದ ಮಗುವನ್ನು ಅಲ್ಲೇ ಬಿಟ್ಟು ಓಡಿ ಬಂದಿರುತ್ತಾಳೆ. ಹಿಂತಿರುಗಿ ಹೋಗಿ ನೋಡಿದಾಗ ಮಗುವಿನ ಜೀವ ಕಳೆದುಕೊಂಡಿರುತ್ತಾಳೆ. ಬೇಡಿಕೊಂಡಿರುವ ಹರಕೆ ತೀರಿಸಲಾರದಕ್ಕೆ ಮಗುವಿನ ಜೀವ ಕಳೆದುಕೊಂಡಿರುತ್ತಾಳೆ. ಅದೇ ಕಾರಣಕ್ಕೆ ಈ ಕೂಸಿನ ಸಮಾಧಿ ಇಲ್ಲಿ ನಿರ್ಮಾಣಗೊಂಡಿದೆ. ದೇವಸ್ಥಾನದ ಆವರಣದಲ್ಲಿ ನೀವು ಇವಾಗ ನೋಡ್ತಾ ಇದ್ದೀರಲ್ವಾ, ಈ ಹಾವಿನ ಹುತ್ತನ್ನು ಮೂರು ವರ್ಷಗಳಿಂದ ನಿರ್ಮಾಣಗೊಂಡಿದೆ ಅಂತೆ.
ಅಣ್ಣ, ಹೆಸರು ನಿಮ್ಮದು?
ನಾಗರಾಜ್.
ಏನದ ನಿನ್ನ ಹೆಸರು? ಅಪ್ಪಾಜಿ. Thanks ಅಣ್ಣ, ತೋಲ್ ಸಪೋರ್ಟ್ ಮಾಡಿದ್.
ಈ ವಿಡಿಯೋ ಮಾಡೋದಕ್ಕೆ ಈ ಮೂರು ಜನ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಇವರಿಗೆ ತುಂಬಾ thanks ಅಂತ ಹೇಳುತ್ತಾ, ವಿಡಿಯೋದಲ್ಲಿ ಚಿಕ್ಕ ಪುಟ್ಟ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳುತ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೀನಿ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.